Hi friends, welcome to my channel Shruthi ideas ಚಾನಲ್ಗೆ ಪ್ಲೀಸ್ subscribe ಮಾಡಿ. ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಎಂದು ಸೆಲೆಕ್ಟ್ ಮಾಡಿ. ಫ್ರೆಂಡ್ಸ್, ಕರಿಬೇವು ಅಂದರೆ ಯಾರಿಗೆ ತಾನೇ ಗೊತ್ತಿರೋದಿಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಕರಿಬೇವು ಅಂದರೆ ಗೊತ್ತಿರುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೆಯ ಹಿತ್ತಲಲ್ಲಿ ಬೆಳೀತಕ್ಕಂಥ ಒಂದು ಮರ ಇದು. ಸಾಮಾನ್ಯ ಎಲ್ಲ ಅಡುಗೆಗೂ ನಾವು ಬಳಸ್ತೀವಿ. ಇದು ಔಷಧೀಯ ಗುಣವನ್ನು ಹೊಂದಿದೆ. ರುಚಿಯಲ್ಲಿ ಬೇವಿನಷ್ಟು ಕಹಿ ಇಲ್ಲದಿದ್ದರೂ ಕಪ್ಪಾಗಿದ್ದು ಬೇವಿನಂತೆ ವಿಶೇಷ ಗುಣವನ್ನು ಹೊಂದಿರುವುದರಿಂದ ಇದಕ್ಕೆ ಕರಿಬೇವು ಎಂದು ಕರೆಯುತ್ತಾರೆ. ಕರಿಬೇವಿಗೆ ಸಂಸ್ಕೃತದಲ್ಲಿ ಕಾಲಶಾಖ ಅಂತಲೂ ಕರೀತಾರೆ. ದಕ್ಷಿಣ ಭಾರತದ ಅನೇಕ ಅಡುಗೆಗಳಲ್ಲಿ ಸ್ವಾದಿಷ್ಟ ಅಥವಾ ರುಚಿ ಇಲ್ಲದೆ ಇದ್ದರೂ ಸುವಾಸನೆ ನೀಡೋದಕ್ಕೆ ಉಪಯೋಗಿಸ್ತಕ್ಕಂಥ ಸೊಪ್ಪು ತರಕಾರಿಗಳಲ್ಲಿ ಕರಿಬೇವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಕರಿಬೇವಿನ ಸುವಾಸನೆಯ ಮುಂದೆ ಯಾವ ಪರ್ಫ್ಯೂಮು ಕೂಡ ಸರಿಸಾಟಿ ಇಲ್ಲ ಎಂಬುದು ಎಲ್ಲರಿಗೂ ತಿಳಿದಿದೆ. ಕರಿಬೇವಿನಲ್ಲಿ ಔಷಧಿ ಗುಣವನ್ನು ಹೊಂದಿದ್ದು, ಈ ಕರಿಬೇವನ್ನು ಕೇವಲ ಅಡಿಗೆಗೆ ಮಾತ್ರವಲ್ಲ, ನಾವು ಕೆಲವು ರೋಗಗಳನ್ನು ವಾಸಿ ಮಾಡೋದಕ್ಕೂ ಕೂಡ ಕರಿಬೇವನ್ನು ಬಳಸುತ್ತೇವೆ. ಬನ್ನಿ ಸ್ನೇಹಿತರೆ, ಕರಿಬೇವಿನಿಂದ ಆಗ್ತಕ್ಕಂಥ ಪ್ರಯೋಜನಗಳು ಅಥವಾ ಲಾಭಗಳ ಬಗ್ಗೆ ಈ ದಿನ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋವನ್ನು ಇಷ್ಟ ಆದರೆ ಲೈಕ್ ಮಾಡಿ. ಇತ್ತೀಚಿನ ದಿನದಲ್ಲಿ ನಗರ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಬಿಟ್ಟು ಬಿಡದಂತೆ ಕಾಡುತ್ತಿರುವ ರೋಗ ಅಂದರೆ ಡಯಾಬಿಟಿಸ್, ಮಧುಮೇಹ ಅಥವಾ ಶುಗರ್.
ಈ ರೋಗಕ್ಕೆ ವಯಸ್ಸಿನ ಮಿತಿ ಇಲ್ಲ. ಗರ್ಭಿಣಿ ಸ್ತ್ರೀಯರಿಗೆ ಬರುತ್ತದೆ. ಹಾಗೆ 25 ವರ್ಷ ದಾಟಿದರೆ ಸಾಕು, ಶುಗರ್ ಅಂತ ಎಲ್ಲೆಲ್ಲೂ ನಾವು ಕೇಳಲ್ಪಡುತ್ತೇವೆ.
ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ಕರಿಬೇವಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಹೆಚ್ಚಾಗಿರುವುದರಿಂದ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಾಗದಂತೆ ತಡೆಯುತ್ತದೆ. ಕರಿಬೇವಿನಲ್ಲಿ ಕಬ್ಬಿಣ ಮತ್ತು ಫೋಲಿಕ್ ಆಸಿಡ್ ಇದೆ. ಇದು ಗರ್ಭಿಣಿಯರಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ತುಂಬ ಒಳ್ಳೆಯದು.
ಕರಿಬೇವನ್ನು ಹಸಿಯಾಗಿ ಅಥವಾ ಊಟದಲ್ಲಿ ಸೇವನೆ ಮಾಡುವುದರಿಂದ ಗ್ಯಾಸ್ಟ್ರಿಕ್ ಅಸಿಡಿಟಿ ಕಂಟ್ರೋಲ್ ಮಾಡಿ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುವುದಕ್ಕೆ ಸಹಾಯ ಮಾಡುತ್ತದೆ.
ಇನ್ನು ಕೂದಲಂದರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ? ಪ್ರತಿಯೊಬ್ಬರಿಗೂ ಕೂದಲಂದರೆ ಇಷ್ಟ ಇರುತ್ತೆ. ಅದರಲ್ಲಿ ಪುರುಷರಾಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಎಲ್ರಿಗೂ ಕೂದಲಂದರೆ ಇಷ್ಟ. ಕೂದಲಿಲ್ಲದೆ ಇದ್ದರೆ ಚೆನ್ನಾಗಿ ಕಾಣಿಸೋದಿಲ್ಲ. ಅದರಲ್ಲೂ ಹೆಣ್ಮಕ್ಳಿಗಂತೂ ನನಗಿಷ್ಟುದ್ದ ಕೂದಲಿರಬೇಕು ಅನ್ನೋದು ಆಸೆಯಿಂದ ಆ ಶಾಂಪು, ಈ ಸೋಪು, ಅದು ಇದು ಆಳಮೂಳ ಎಲ್ಲ ಹಚ್ತಾರೆ. ಬಟ್ ಅದೆಲ್ಲದು ಕೂಡ ಕೆಮಿಕಲ್ಸ್ ಹಾಕಿರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಕೂದಲು ಉದ್ದ ಇರೋದೇ ಕಡಿಮೆ, ಜಾಸ್ತಿ ಇರೋದೇ ಕಡಿಮೆ. ಅದಕ್ಕೆ ಎಲ್ಲ ಉದುರ್ಕೊಂಡು ಹೋಗಿರ್ತವೆ. ಅದರಲ್ಲಿ ನಾವು ಉಪಯೋಗಿಸಕ್ಕಂಥ ಎಣ್ಣೆಯಲ್ಲೇ ನಾವು ಸ್ವಲ್ಪ ಕರಿಬೇವನ್ನು ಹಾಕಿಬಿಟ್ಟು ಕುದಿಸಿ ಹಚ್ಚೋದ್ರಿಂದ ಕೂದಲು ಉದುರೋದನ್ನು ನಿಯಂತ್ರಿಸಿ ಸೊಂಪಾಗಿ ಬೆಳೆಯೋದಕ್ಕೆ ಉತ್ತಮವಾದ ರಿಸಲ್ಟ್ ಕೊಡುತ್ತೆ. ಹಾಗೆ ನಾವು ಕರಿಬೇವಿನಿಂದ ಎಣ್ಣೆಯನ್ನು ಕೂಡ ತಯಾರಿಸ್ಬಿಟ್ಟು ಹಚ್ಚೋದ್ರಿಂದ ಕೂದಲು ದಪ್ಪವಾಗಿ ದಟ್ಟವಾಗಿ ಬೆಳೆಯುತ್ತೆ.
ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ ಯಾರಿಗೆ ತಾನೇ ಆಸೆ ಇರೋದಿಲ್ಲ? ಪ್ರತಿಯೊಬ್ಬರಿಗೂ ಕೂಡ ನಾನು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಆಸೆ ಇರುತ್ತೆ. ಆದರೆ ಈ ಆಳು ಹೊಟ್ಟೆ ಇರೋದ್ರಿಂದ ನಾವು ಅನೇಕ ರೀತಿಯಾಗಿ ಡಯಟ್ನ ಮಾಡ್ತೀವಿ. ವೆಯ್ಟ್ ಲಾಸ್ ಮಾಡೋದಕ್ಕೆ, ಬೊಜ್ಜು ಕರಗಿಸೋದಕ್ಕೆ ವ್ಯಾಯಾಮ ಎಲ್ಲ ಮಾಡ್ತೀವಿ. ಅದು ಕೂಡ ಒಳ್ಳೆಯದೇ. ಅದರಲ್ಲೂ ಈ ಕರಿಬೇವಿನಿಂದ ನಾವು ಕಷಾಯವನ್ನು ತಯಾರಿಸ್ಬಿಟ್ಟು ಬೆಳಗ್ಗೆ ಮತ್ತು ಸಂಜೆ ಕುಡಿಯೋದ್ರಿಂದ ಬೇಗ ರಿಸಲ್ಟ್ ಕೊಡುತ್ತೆ. ನೀವು ಸಣ್ಣ ಆಗ್ತೀರ, ತುಂಬ ಚೆನ್ನಾಗಿ ಕಾಣಿಸ್ತೀರ. ಮತ್ತು ಕರಿಬೇವಿನ ಎಲೆನ ಬೆಳಗ್ಗೆನೇ ಹಾಳು ಹೊಟ್ಟೆಗೆ ತಿನ್ನೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಅಧಿಕ ಕೊಲೆಸ್ಟ್ರಾಲನ್ನು ಕರಗಿಸಿ, ಹೊಟ್ಟೆನ ಕರಗಿಸ್ಬಿಟ್ಟು ನಾವು ಸ್ಲಿಮ್ ಆಗಿರೋದಕ್ಕೆ ಇದು ಕರಿಬೇವು ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಪ್ರತಿದಿನ ಕರಿಬೇವನ್ನು ಸೇವನೆ ಮಾಡುವುದರಿಂದ ಕಫದ ಸಮಸ್ಯೆ ಕೂಡ ದೂರ ಆಗುತ್ತೆ. ಜ್ವರ ಬಂದಾಗ ಕರಿಬೇವಿನ ಕಷಾಯ ಮಾಡಿ ಕುಡಿಯುವುದರಿಂದ ಜ್ವರ ಸ್ವಲ್ಪ ಕಡಿಮೆಯಾಗುತ್ತೆ. ಇತ್ತೀಚಿನ ದಿನದಲ್ಲಿ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಇದೊಂದು ದೊಡ್ಡ ರೋಗವಾಗಿ ಕಾಡುತ್ತಿದೆ. ಕರಿಬೇವಿನ ಎಲೆಗಳನ್ನು ಸೇವನೆ ಮಾಡುವುದರಿಂದ ಭೇದಿಯನ್ನು ನಿಯಂತ್ರಿಸಿ ಮಲಬದ್ಧತೆಗೆ ಅಥವಾ ಕಾನ್ಸ್ಟಿಪೇಷನ್ಗೆ ಉತ್ತಮ ಪರಿಹಾರವನ್ನು ನೀಡುತ್ತದೆ.
ಯಾವುದೇ ಸಮಸ್ಯೆಯಾದರೂ ಹೆಚ್ಚಾದಲ್ಲಿ ಮನೆಮದ್ದಿನ ಜೊತೆ ವೈದ್ಯರ ಸಂಪರ್ಕ ಪಡೆದು ಉತ್ತಮವಾದ ಚಿಕಿತ್ಸೆಯನ್ನು ಪಡೆದುಕೊಳ್ಳಿ.
ಅಕ್ಕಿಯಲ್ಲಿ ಸ್ವಲ್ಪ ಕರಿಬೇವನ್ನು ಹಾಕಿದರೆ ಹುಳಗಳು ಆಗುವುದಿಲ್ಲ. ಇನ್ನು ಸೊಳ್ಳೆಗಳ ಕಾಟ ಅಂತೂ ಅತಿ ಹೆಚ್ಚಾಗಿ ಕಾಡ್ತಾ ಇದೆ. ಅದಕ್ಕೆ ನಾವು ಜಾಸ್ತಿ ಸ್ಪ್ರೇನ ಯೂಸ್ ಮಾಡಬಾರ್ದು. ಅದಕ್ಕೆ ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಈ ಕರಿಬೇವಿನ ಸೊಪ್ಪಿನಿಂದ ಸ್ವಲ್ಪ ಹೊಗೆಯನ್ನು ಆಡಿಸಿದರೆ ಒಂದು ಸೊಳ್ಳೆನೂ ಇರುವುದಿಲ್ಲ. ಈ ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.